ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ EEsanjenews. ವೀಕ್ಷಕರೇ, ಬೇಸಿಗೆಗಾಲ ಅಂತ ಬಂದಾಗ ನಮಗೆ ಸಾಮಾನ್ಯವಾಗಿ ಬಾಯಾರಿಕೆ ತುಂಬಾನೇ ಆಗುತ್ತೆ. ಸೊ ಬಾಯಾರಿಕೆ ಆದ ತಕ್ಷಣ ನಾವು ಅನ್ಕೊಳ್ತೀವಿ ನಮಗೆ ತುಂಬಾ ತಣ್ಣಗಿರುವಂತಹ ನೀರು ಬೇಕು ಕುಡಿಯೋಕೆ ಅಂತ. ಸೊ ಹಾಗಾಗಿ ನಾವು ಡೈರೆಕ್ಟಾಗಿ ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನ ಕುಡಿತೀವಿ. ಎಸ್, ಇದೇ ಇರೋದು ನೋಡಿ. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾವು ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನ ಸೇವಿಸಿದ್ರೆ ಎಷ್ಟೆಲ್ಲ ಆರೋಗ್ಯಕ್ಕೆ ಹಾನಿಕಾರಕ, ಹಾಗೆ ಯಾವ ರೀತಿಯಾಗಿ ನಮ್ಮ ದೇಹಕ್ಕೆ ಪರಿಣಾಮವನ್ನ ಬೀರುತ್ತೆ, ಇವೆಲ್ಲವನ್ನ ಕೂಡ ಕಂಪ್ಲೀಟ್ ಆಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ವೀಕ್ಷಿಸಿ. ಎಸ್, ಬೇಸಿಗೆ ಕಾಲ ಅಂತ ಬಂದಾಗ ಯೂಶುವಲ್ ಆಗಿ ನಮ್ಗೆ ತುಂಬಾನೇ ಬಾಯಾರಿಕೆ ಆಗುತ್ತೆ, ನೀರು ಕುಡಿಬೇಕು ಅನ್ಸುತ್ತೆ, ಈ ಬಿಸಿಲಿಗೆ ತಣ್ಣಗಿರುವಂತಹ ನೀರು ಬೇಕು ಅನ್ಸುತ್ತೆ. ನಾವು ಸೀದಾ ಮೊರೆ ಹೋಗುವಂಥದ್ದು ಎಲ್ಲರೂ ಕೂಡ ಆ ಒಂದು ಫ್ರಿಡ್ಜಲ್ಲಿ ಹೋಗಿ ಅಂದ್ರೆ ಫ್ರಿಡ್ಜಲ್ಲಿ ಇಟ್ಟಿರುವಂಥ ನೀರನ್ನ ಕುಡಿಯೋಕೆ ನಾವು ಟ್ರೈ ಮಾಡ್ತೀವಿ. ಅದೇ ನೀರು ಬೇಕು ಅಂದ್ರೆ ತಣ್ಣಗೆ ಒಂದು ಕ್ಷಣಕ್ಕೆ ನಾವು ತಣ್ಣಗೆ ಆಗ್ಬೇಕು ನಮ್ಮ ಬಾಡಿ ಅಂತ ಅನ್ಕೋತೀವಿ. ಸೊ ಕುಡಿಯೋಕ್ಕೂ ಕೂಡ ಆಹ್ಲಾದಕರ ಆಗಿರುತ್ತೆ. ಅಂದ್ರೆ ಈಗ ತಣ್ಣಗಿರುವ ನೀರು ಹಾಗೇನೆ ಅಲ್ವಾ, ತುಂಬಾನೇ ತಂಪಾಗಿ ತುಂಬಾನೇ ಚೆನ್ನಾಗಿರುತ್ತೆ ಕುಡಿಯೋಕೆ ಕೂಡ. ಸೊ ನಮ್ಗೆ ಅದು ಒಂದು ಬಾಯಾರಿಕೆಯನ್ನ ನೀಗಿಸುತ್ತೆ ಅಂತ ನಮ್ಗನ್ಸುತ್ತೆ. ಆದ್ರೆ ಖಂಡಿತವಾಗ್ಲೂ ಇದು ತಪ್ಪು. ಯಾಕಂತಂದ್ರೆ ನಾವು ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನ ನಾವು ಸೇವನೆ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾನೇ ಹಾನಿಕಾರಕ. ಯಾಕೆ ಅಂತ ಹೇಳಿದ್ರೆ, ತಣ್ಣಗಿರುವ ನೀರನ್ನ ನಾವು ಕುಡಿದ್ರೆ, ಅಂದ್ರೆ ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನ ನಾವು ಕುಡಿದ್ರೆ ನಮ್ಗೆ ಮುಖ್ಯವಾಗಿ ಗಂಟಲ್ ನೋವು ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು, ಗಂಟಲಿನ ಕೆರೆತ ಇರ್ಬೋದು, ಹಾಗೆ ಅದು ಮುಂದೆ ಏನು ತುಂಬಾ ದೊಡ್ಡ ಎಫೆಕ್ಟ್ ಕೂಡ ಆಗ್ಬೋದು, ಕೆಮ್ಮು ಜೋರಾಗ್ಬೋದು. ಹಾಗೆ ಪ್ರತಿನಿತ್ಯದ ಜೀವನದಲ್ಲಿ ನಮಗೆ ಕೆಮ್ಮು ಅನ್ನುವಂಥದ್ದು ಅದು ಬಿಟ್ಟು ಬಿಡದೆ ಕಾಡಬಹುದು. ಅಂದ್ರೆ ನೀರು ನಾವು ಫ್ರಿಡ್ಜಲ್ಲಿ ಇಟ್ಟಿರುವಂಥ ನೀರನ್ನು ಕುಡಿದ್ರೆ ಹೀಗಾಗುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಸೊ ಕೆಮ್ಮು ಅನ್ನುವಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತೆ ದಿನ ಕಳೆದ ಹಾಗೆ ಜ್ವರ ಕೂಡ ಬರುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ ಹುಷಾರಾಗಿರ್ಬೇಕಾಗಿರುವಂಥದ್ದು. ಹಾಗೆ ಇನ್ನೂ ಕೂಡ ಕೆಲವೊಂದು ಕೆಲವೊಂದು ಆರೋಗ್ಯಕ್ಕೆ ಹಾನಿಕಾರಕ ಇರುವಂತಹ ಅಂಶಗಳಿದ್ದಾವೆ ನೀರಿನಿಂದ. ಅಂದ್ರೆ ತುಂಬಾ ಕೋಲ್ಡ್ ವಾಟರನ್ನ ಕುಡಿದ್ರೆ ಹಲ್ಲು ನೋವಾಗುವಂತಹ ಸಾಧ್ಯತೆ ಇದೆ. ಅಂದ್ರೆ ಕೆಲವೊಬ್ಬರ ಹಲ್ಲು ತುಂಬಾನೇ ಸೆನ್ಸಿಟಿವ್ ಆಗಿರುತ್ತೆ. ಸೊ ತುಂಬಾನೇ ನಮಗೆ ಬಾಯಲ್ಲಿ ಆ ಕೋಲ್ಡ್ ನೀರನ್ನು ಕುಡಿದ ತಕ್ಷಣ ನಮಗೆ ತುಂಬಾನೇ ಒಂಥರ ತುಂಬಾ ಸೆನ್ಸಿಟಿವ್ ಆಗಿರೋದ್ರಿಂದ ತುಂಬಾ ಒಂಥರ ನೋವಾಗುತ್ತೆ, ಒಂದು ನಮಗೆ ಮಾತಾಡೋಕ್ಕಾಗಲ್ಲ, ಆ ಥರ ಒಂದು ಸಿಚುವೇಶನ್ ಬರುತ್ತೆ. ಸೊ ಹಾಗಾಗಿ ಹಲ್ಲಿಗೂ ಕೂಡ ಇದೊಂದು ದೊಡ್ಡ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು. ಸೊ ಸೆನ್ಸಿಟಿವ್ ಯಾರ್ದೆಲ್ಲ ಹಲ್ಲಿರುತ್ತೆ ಅಂಥವರು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು ಅನ್ನುವಂಥದ್ದು ಫ್ರಿಜ್ಜಲ್ಲಿ ಇಟ್ಟಿರುವಂತಹ ನೀರನ್ನ. ಇನ್ನು ಇನ್ನು ಸಾಮಾನ್ಯವಾಗಿ ಒಂದು ಕ್ಷಣಕ್ಕೆ ನಮಗೆ ಅನಿಸುತ್ತೆ, ಓಕೆ ನನಗೆ ತುಂಬಾ ಶೆಕೆ ಆಗ್ತಾ ಇದೆ, ನನಗೆ ತುಂಬಾ ಕೋಲ್ಡ್ ನೀರು ಬೇಕು ಕುಡಿಯೋಕೆ ಅನ್ನುವಂಥದ್ದು ನಮಗೆ ಅನಿಸ್ತಾ ಹೋಗುತ್ತೆ. ಸೊ ಇದನ್ನು ಕುಡಿದ್ರೆ ನೆಕ್ಸ್ಟ್ ಶೀತ ಆಗುವಂತಹ ಚಾನ್ಸಸ್ ಇದ್ದಾವೆ. ಹಾಗೆ ಮೊದಲೇ ದಿನ ನಮಗೇನು ಅನಿಸಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಹೋದಾಗ ಕೆಲವೊಂದು ದಿನ ಕಳೆದ ಹಾಗೆ ನಮಗೆ ಗಂಟಲಿನಲ್ಲಿ ಕೆರೆತ ಶುರುವಾಗುತ್ತೆ. ಸೊ ಹಾಗಾಗಿ ನಮಗೆ ಕಿವಿ ನೋವು ಶುರು ಆಗ್ತಾ ಹೋಗುತ್ತೆ. ಆ ಥರ ಬಂದಾಗ ನೆಕ್ಸ್ಟ್ ಜ್ವರ ಬರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಗಂಟಲು ನೋವು, ಒಂದೇ ಒಂದು ಚಿಕ್ಕ ಗಂಟಲು ನೋವಿನಿಂದಾಗಿ ಕೋಲ್ಡ್ ಇರ್ಬೋದು, ಜ್ವರ ಇರ್ಬೋದು, ತಲೆನೋವು ಎಲ್ಲವೂ ಕೂಡ ಶುರುವಾಗುತ್ತೆ ಅನ್ನುವಂಥದ್ದು. ಸೊ ಹುಷಾರಾಗಿರಬೇಕು, ಜ್ವರ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅನ್ನುವಂಥದ್ದು. ಸೊ ಇನ್ನು ಕೆಲವೊಬ್ಬರಿಗೆ ಹೊಟ್ಟೆಯ ಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ ಈ ಕೋಲ್ಡ್ ನೀರನ್ನು ಕುಡಿದ್ರೆ. ಸೊ ಅದು ಕೂಡ ತುಂಬಾನೇ ಹುಷಾರಾಗಿರಬೇಕು. ಕಿಡ್ನಿ ಸ್ಟೋನ್ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅಂತಾನು ಹೇಳ್ತಾರೆ. ಸೊ ಹಾಗಾಗಿ ತಣ್ಣಗಿರುವಂತಹ ನೀರು ಬೇಕು ಅಂತ ನಮಗೆ ಆ ಕ್ಷಣ ಅನಿಸಿದಾಗ ಒಂದು ಸ್ವಲ್ಪ ಒಂದು ವಾರ್ಮ್ ವಾಟರ್ ಅಂತ ಹೇಳ್ತಾರಲ್ಲ, ಆ ಥರ ಕುಡಿದ್ರೆ ತುಂಬಾನೇ ಒಳ್ಳೆಯದು. ತುಂಬಾನೇ ಕೋಲ್ಡ್ ಕುಡಿಯೋದಕ್ಕಿಂತ ಒಂದು ಸಾಧಾರಣ ತಂಪಾದ ನೀರನ್ನು ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಹಾಗೆ ಇನ್ನು ಚಿಕ್ಕ ಮಕ್ಕಳಿಗೆ ಕೂಡ ಕೆಲವೊಂದು ಚಿಕ್ಕ ಮಕ್ಕಳು ಹೇಳ್ತಾರೆ, ನನಗೆ ಐಸ್ ಕ್ಯಾಂಡಿ ಬೇಕು, ಐಸ್ ಕ್ಯಾಂಡಿ ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಕ್ಳಿಗೂ ಕೂಡ ಈ ಥರ ಐಸ್ ಐಟಮ್ಗಳನ್ನು ಕೊಡೋದು ತುಂಬಾ ಜಾಗರೂಕರಾಗಿರಬೇಕು ಅನ್ನುವಂಥದ್ದು. ಈಗ ತುಂಬಾ ಜ್ವರ ಬರ್ತಾ ಇದೆ, ತುಂಬ ಜನಗಳಿಗೆ ಜ್ವರ ಕಾಣಿಸ್ಕೊಳ್ತಾ ಇದೆ. ಸೊ ಕೋಲ್ಡ್ ಇರುವಂಥ ಪದಾರ್ಥಗಳನ್ನು ಸೇವನೆ ಮಾಡಿದರೆ ಆರೋಗ್ಯಕ್ಕೆ ಕೂಡ ಹಾನಿಕಾರಕ ಅನ್ನುವಂಥದ್ದು. ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ ಈ ತರಹ ಕಾಣಿಸ್ಕೊಳ್ಳುತ್ತೆ, ಜ್ವರ ಬರುತ್ತೆ ನೆಕ್ಸ್ಟು. ಸೊ ಈ ಥರ ಕೋಲ್ಡ್ ಪದಾರ್ಥಗಳನ್ನು ತಿಂದರೆ. ಹಾಗಾಗಿ ತಂದೆ ತಾಯಿಯಂದಿರು ಸ್ವಲ್ಪ ಮುಂಜಾಗ್ರತೆಯನ್ನು ವಹಿಸಬೇಕಾಗಿರುವಂಥದ್ದು ಅನ್ನುವಂಥದ್ದು. ಸೊ ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಈ ಒಂದು ಬಿಸಿಲಿಗೆ ನಮಗೆ ಏನೋ ಒಂದು ತಣ್ಣಗೆ ಬೇಕು ಅಂತ ಅನ್ಸುತ್ತೆ. ಆದರೆ ಅದು ತುಂಬ ಟೈಮ್ ಏನೂ ಅನ್ಸಲ್ಲ, ಸ್ವಲ್ಪ ಹೊತ್ತು ಅಷ್ಟೇ ಇರುತ್ತೆ. ಅದಾದ ಮೇಲೆ ನಮಗೆ ವಾಪಸ್ ಬಾಯಾರಿಕೆ ಆಗುತ್ತೆ, ನಾವು ಹೋಗಿ ನೀರನ್ನು ಕುಡಿತೀವಿ, ಆ ಥರ ಒಂದು ಫೀಲ್ ಬರುತ್ತೆ. ಸೊ ಒಂದು ಕ್ಷಣಕ್ಕೆ ನಮಗೆ ಅದು ತೃಪ್ತಿ ನೀಡುತ್ತೆ. ಅದಾದ ಮೇಲೆ ನಮ್ಮ ಆರೋಗ್ಯಕ್ಕೆ ಅದು ತುಂಬಾ ಎಫೆಕ್ಟ್ ಅನ್ನುವಂಥದ್ದು. ಹಾಗೆ ಕೂಡ ಇನ್ನೂ ಕೂಡ ಇದು ನಮ್ಮ ದೇಹದ ಉಷ್ಣಾಂಶವನ್ನು ಇನ್ನಷ್ಟು ಕೂಡ ಹೆಚ್ಚಳ ಮಾಡುತ್ತೆ ಅನ್ನುವಂಥದ್ದು. ಯಾವುದು ನಾನೀಗ ಆಲ್ರೆಡಿ ಹೇಳಿದೆ, ತುಂಬ ದ್ರವ ಇರುವಂತಹ, ತುಂಬ ಕೋಲ್ಡ್ ಇರುವಂತಹ ನೀರು ನಮ್ಮ ದೇಹದಲ್ಲಿ ಉಷ್ಣತೆಯ ಆ ಒಂದು ಅಂಶವನ್ನ ಜಾಸ್ತಿ ಮಾಡುತ್ತೆ ಅನ್ನುವಂಥದ್ದು. ಸೊ ಹೀಗಾಗಿ ಅದೊಂಥರ ನಮ್ಮ ಬಾಡಿಗೆ ಹೀಟ್ ಅನ್ನುವಂಥದ್ದು. ಹಾಗಾಗಿ ಒಂದ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೆಯದು ಅನ್ನುವಂಥದ್ದು. ಇಲ್ಲವಾದಲ್ಲಿ ಕೆಲವೊಬ್ಬರಿಗೆ ಹೀಟ್ ಆಗಿ ಕೋಲ್ಡ್ ಕಾಣಿಸ್ಕೊಳ್ಳುತ್ತೆ, ಮೂಗಿನಲ್ಲಿ ರಕ್ತ ಸೋರುತ್ತೆ. ಸೊ ಈ ತರಹ ಸಮಸ್ಯೆಗಳನ್ನು ಕೂಡ ಅನುಭವಿಸಬೇಕಾಗತ್ತೆ ಅನ್ನುವಂಥದ್ದು. ಯಾವತ್ತು ನಾವು ಕೋಲ್ಡ್ ಪದಾರ್ಥಗಳನ್ನು ಜಾಸ್ತಿಯಾಗಿ ತಗೊಳ್ತೀವೋ, ಸೇವನೆ ಮಾಡ್ತೀವೋ ಅಂಥವರಿಗೆ ಮೂಗಿನಲ್ಲಿ ರಕ್ತ ಸೋರುವಂಥದ್ದು, ಮತ್ತೆ ಗಂಟಲು ಕೆರೆತ ಇವೆಲ್ಲ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು. ಸೊ ಆ ಟೈಮ್ನಲ್ಲಿ ನಮ್ಗೆ ಏನು ಹೇಳ್ತಾರೆ ಡಾಕ್ಟರ್ನವ್ರು, ಏನು ಸಜೆಸ್ಟ್ ಮಾಡ್ತಾರೆ ಅಂತ ಅಂದರೆ, ನೀವು ಏನಾದರೂ ಒಂದು ದೇಹಕ್ಕೆ ತಂಪು ನೀಡುವಂತಹ ಪದಾರ್ಥಗಳನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದಿಷ್ಟು ನಿಗಾ ವಹಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅನ್ನುವಂಥದ್ದು. ಸೊ ಈ ಬೇಸಿಗೆಯಲ್ಲಿ ಬಂದಾಗ ಸಾಮಾನ್ಯವಾಗಿ ಸುಮಾರು ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ನೀರಿನಲ್ಲಿ ಬರುವಂತಹ ಕಾಯಿಲೆಗಳಿರ್ಬೋದು, ಅದೇ ಸ್ಕಿನ್ ಇನ್ಫೆಕ್ಷನ್ ಇರ್ಬೋದು, ಈ ತರಹ ಹೊಟ್ಟೆ ಭಾಗದಲ್ಲಿ ನೋವಾಗುವಂಥದ್ದು. ಹಾಗೆ ಇನ್ನೂ ಈ ಒಂದು ಬೇಸಿಗೆ ಕಾಲದಲ್ಲಿ ಜಾಸ್ತಿಯಾಗಿ ಚಿಕನ್ ಪಾಕ್ಸ್ ಕಾಣಿಸ್ಕೊಳ್ಳುತ್ತೆ. ಅದು ಕೂಡ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು ನಮ್ಮ ಆರೋಗ್ಯದಲ್ಲಿ. ಹೀಗಾಗಿ ಕೆಲವೊಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಿಗಾ ವಹಿಸಬೇಕಾಗಿರುವಂಥದ್ದು ನಮ್ಮ ಎಲ್ಲರ ಕರ್ತವ್ಯ ಅನ್ನುವಂಥದ್ದು. ಸೊ ನೀವೆಲ್ಲಾದರೂ ಈ ರೀತಿ ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನು ಸೇವನೆ ಮಾಡಿದರೆ ಒಂದಿಷ್ಟು ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊಳ್ಳುವಂಥದ್ದು ತುಂಬಾ ಮುಖ್ಯ. ಯೂಶ್ವಲ್ ಆಗಿ ಎಲ್ಲರೂ ಕೂಡ ನಾವು ಫ್ರಿಡ್ಜಲ್ಲಿ ಒಂದಿಷ್ಟು ನೀರನ್ನು ಇಟ್ಕೊಂಡಿರ್ತೀವಿ. ಬೇಕು, ತುಂಬಾ ಬಿಸಿಲಿಗೆ ಬೇಕು, ಮಧ್ಯಾಹ್ನದ ಹೊತ್ತಲ್ಲಿ ನಮಗೆ ಕುಡಿಯೋಕ್ಕೆ ಬೇಕು ಅಂತ ನಾವು ಫ್ರಿಡ್ಜಲ್ಲಿ ಯಾವತ್ತೂ ಶೇಖರಣೆಯನ್ನು ಮಾಡ್ಕೊಂಡಿರ್ತೀವಿ. ಆದರೆ ಆದಷ್ಟು ಅದನ್ನು ಕುಡಿಯೋದು ಕಡಿಮೆ ಮಾಡಿದರೆ ತುಂಬಾ ಒಳ್ಳೆಯದು ಅನ್ನುವಂಥದ್ದು. ಅಥವಾ ನೀವು ಫ್ರಿಡ್ಜಿಂದ ನೀರನ್ನು ಇಟ್ಟು ಒಂದು ಚಿಕ್ಕ ಟಬ್ಬಲ್ಲಿ ಅದನ್ನು ಹಾಕಿ ಹಾಗೆ ಮುಚ್ಚಳ ತೆಗೆಯದೆ ಬಾಟಲಲ್ಲಿ ಎಲ್ಲಾದರೂ ನೀರಿಟ್ಟರೆ ಅದನ್ನು ಹಾಗೆ ನೀರಲ್ಲಿ ಇಟ್ಟು ಒಂದು ಸ್ವಲ್ಪ ಹೊತ್ತಾದಮೇಲೆ, ಒಂದು ಅರ್ಧ ಗಂಟೆ 1 ಅವರ್ ಆದಮೇಲೆ ಮತ್ತೆ ಅದನ್ನು ಕುಡಿಯೋದು ಕೂಡ ಒಂದು ಒಳ್ಳೆಯದು ಅನ್ನುವಂಥದ್ದು. ಅದೇನು ಸ್ವಲ್ಪ ಕೋಲ್ಡ್ ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಆ ಥರನೂ ಕೂಡ ಸೇವನೆ ಮಾಡ್ಬೋದು. ಒಂದು ಹದವಾಗಿ ನಾವು ತಂಪಾದ ನೀರನ್ನು ಕುಡಿಯಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ತುಂಬ ತೀರಾ ಕೋಲ್ಡ್ ಕುಡಿದ್ರೆ ಖಂಡಿತವಾಗ್ಲೂ ಸೈಡ್ ಎಫೆಕ್ಟ್ ಇದೆ ಆ್ಯಂಡ್ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕ ಅನ್ನುವಂಥದ್ದು. ಸೊ ಯಾರೆಲ್ಲ ಈ ಥರ ತಂಪು ಪಾನೀಯಗಳನ್ನು ಮೊರೆ ಹೋಗ್ತೀರಿ, ಅದಲ್ಲದೆ ಅದರ ಜೊತೆಗೆ ತಂಪಾದ ಫ್ರಿಡ್ಜಲ್ಲಿ ಇಟ್ಟಿರುವಂತಹ ನೀರನ್ನು ಕುಡಿತೀರಿ, ತುಂಬಾ ಮುಂಜಾಗ್ರತೆಯ ಕ್ರಮವನ್ನು ವಹಿಸಬೇಕಾಗಿರುವಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ನೀವು ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ EEsanjenews.